cm siddaramaiah ವಿರುದ್ಧ ವಿಪಕ್ಷಗಳು ಆರೋಪಗಳ ಸುರಿಮಳೆಯನ್ನ ಸುರಿಸ್ತಾ ಇದ್ದಾವೆ. ಆದರೆ ಈಗ ಸಂಪುಟದ ಸದಸ್ಯರು siddaramaiah ಪರವಾಗಿ ನಿಲ್ತಾ ಇದ್ದಾರೆ. ನೋಡಿ, ಇಡೀ ಸಂಪುಟವೇ ಮುಖ್ಯಮಂತ್ರಿಗಳ ಪರವಾಗಿ ನಿಲ್ತಾ ಇದೆ, ನಿರಂತರವಾಗಿ ಅವ್ರ ಪರವಾಗಿ ಬ್ಯಾಟ್ ಮಾಡ್ತಾ ಇದ್ದಾರೆ. ಈಗ ಪ್ರತಿಪಕ್ಷಗಳ ವಿರುದ್ಧ ಹೋರಾಟಕ್ಕೆ ಮುಂದಾಯ್ತಾ ಹಾಗಾದ್ರೆ ಕಾಂಗ್ರೆಸ್? ಅಹಿಂದ ವರ್ಗದ ನಾಯಕನನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಅಹಿಂದ ನಾಯಕರು siddaramaiah ಅವರನ್ನ BJP ಯವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅಹಿಂದ ಸಮುದಾಯದ ಜನರನ್ನ ಎತ್ತಿಕಟ್ಟುವಂತಹ ಪ್ರಯತ್ನ ಈ ಮೂಲಕ ನಡೀತಾ ಇದೆ. ಹಾಗಾಗಿ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ತುಮಕೂರಿನಲ್ಲಿ ಈಗ ಪ್ರತಿಭಟನೆ ಮಾಡಲಿಕ್ಕೆ ಚಿಂತನೆ ನಡೀತಾ ಇದೆ. ಕೆ ಎನ್ ರಾಜಣ್ಣ ನೇತೃತ್ವದಲ್ಲಿ ಅಹಿಂದ ನಾಯಕರು ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಬೃಹತ್ ಸಮಾವೇಶದ ಮೂಲಕ siddaramaiah ಅವರಿಗೆ ಬೆಂಬಲವನ್ನ ಕೊಡಲಿಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ರಾಷ್ಟ್ರೀಯ ಮಟ್ಟದಲ್ಲಿ ಸಿಎಂಗೆ ಬೆಂಬಲ ನೀಡುವಂತ ಒಂದು ಪ್ಲಾನ್ ಇದು. ಕೆ ಎನ್ ರಾಜಣ್ಣ ಸೇರಿದಂತೆ ಸಾಕಷ್ಟು ಜನ ಅಹಿಂದ ನಾಯಕರು ಏನಿದಾರಲ್ವ, ಈಗ ತುಮಕೂರಿನಲ್ಲಿ ಒಂದು ದೊಡ್ಡ ಸಮಾವೇಶ ಮಾಡಲಿಕ್ಕೆ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಕೆ ಎನ್ ರಾಜಣ್ಣ ಇದರ ನೇತೃತ್ವವನ್ನು ವಹಿಸಿಕೊಳ್ತಾರೆ. siddaramaiah ನವರ ಆಪ್ತರು ಕೂಡ ಹೌದು. ಈಗ ವಿಪಕ್ಷಗಳು ಟಾರ್ಗೆಟ್ siddaramaiah ಅನ್ನೋ ಥರ ರಾಜೀನಾಮೆಗೆ ಪಟ್ಟು ಹಿಡಿದಿದ್ದಾರೆ. padayatra ಕೂಡ ಈಗ ಹಮ್ಮಿಕೊಳ್ತಾ ಇದ್ದಾರೆ. ಸದನದಲ್ಲೂ ಕೂಡ ಮೊನ್ನೆ ಮುಗಿಬಿದ್ದಿದ್ರು. ಮುಖ್ಯಮಂತ್ರಿಗಳು ಎಷ್ಟೇ ಸ್ಪಷ್ಟನೆ ಕೊಟ್ಟರು ಕೂಡ, ದಾಖಲೆಗಳನ್ನು ಬಿಡುಗಡೆ ಮಾಡಿದ್ರು ಕೂಡ ಪಟ್ ಪಟ್ಟನ್ನು ಸಡಲಿಸ್ತಾ ಇಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳು ಇದರಲ್ಲಿ ಏಕಾಂಗಿ ಆಗಬಾರ್ದು, ಇಡೀ ಸಂಪುಟವೇ ಅವರೊಂದಿಗಿದೆ, ಸರ್ಕಾರವೇ ಅವ್ರ ಜೊತೆಗಿದೆ ಅನ್ನುವಂಥ ಒಂದು ಸಂದೇಶವನ್ನು ಸಾರಲಿಕ್ಕೆ, ಆಮೇಲೆ ಅಹಿಂದ ಸಮುದಾಯವೇ siddaramaiah ನವರು ಒಟ್ಟಿಗಿದೆ ಅನ್ನುವುದನ್ನು ಒಂದು ಸಾರಿ ಹೇಳಲಿಕ್ಕೆ ಸಮಾವೇಶ ಮಾಡಲಿಕ್ಕೆ ಚಿಂತನೆ ನಡೆಸ್ತಾ ಇದ್ದಾರೆ.